ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶುಭೋದಯ. ಎಲ್ಲ ಸಾಧಕರಿಗೆ ಜಾಗತಿಕ ಯೋಗ ದಿನದ ಶುಭಾಶಯಗಳು. Happy Yoga Day. God bless you all. ತುಂಬ ದಿನಗಳ ಮೇಲೆ ಗುರುಗಳ ಜೊತೆಗೆ ಸತ್ಸಂಗಕ್ಕೆ ಬಂದಿದ್ದೀರಿ ಎಲ್ಲರೂ ಸಾಧಕರು. ಯೋಗ ದಿನದ ನಿಮಿತ್ತ ಡಾಕ್ಟರ್ ದೀಪಕ್ ಅವರು ನಿಮಗೆ ಶುದ್ಧಿ ಕ್ರಿಯಾ ಕಲಿಸಿದರು. ಶುದ್ಧಿ ಕ್ರಿಯಾದೊಳಗೆ ಎಂಜಾಯ್ ಮಾಡಿದ್ರಿ ಅದನ್ನು? ಚಲೋ ಅನ್ನಿಸ್ತ?
ಭಾರಿ ಅನಿಸ್ತು.
ಎನಿಮಾ ಹೆಂಗಿತ್ತು? ಅದ್ಭುತ ಅದು. ಒಮ್ಮೆ ಖಾಲಿ ಮಾಡ್ಕೊಂಡಿದ್ದಿಲ್ಲ ನೀವು ಪಾತ್ರೆ, ಒಳಗಿನ ಪಾತ್ರೆ. ಎಂಜಾಯ್ ಮಾಡಿದ್ರಿ. ಇವತ್ತು ಕೊನೆಯ ಹಂತ, ಶುದ್ಧಿ ಕ್ರಿಯೆಯ ಕೊನೆಯ ಹಂತ. ಅದನ್ನು ದಿನಾಲು ಪ್ರಾಕ್ಟಿಕಲ್ ಮಾಡಿದ್ರಿ. ಇದು ಬೌದ್ಧಿಕವಾಗಿ ತಿಳ್ಕೊಳ್ಳೋದು, ತಿಳ್ಕೊಂಡು ಅದನ್ನು ದಿನಾಲು ನಿತ್ಯ ಮಾಡಬೇಕು ಅದನ್ನ ಅಷ್ಟೇ. ನೀವೆಲ್ಲ ಸುಮಾರು ವರ್ಷಗಳಿಂದ ಯೋಗ ಸಾಧನೆಯನ್ನು ಮಾಡ್ತಾ ಇದ್ದೀರಿ. थोड़ा थोड़ा सा अर्थ हो जाता है, थोड़ा सा. Okay. For these people you have to tolerate. <laughs> Okay. ಆದರೆ ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ, ಇನ್ನೂ ಯೋಗದ ಬಗ್ಗೆ ನಿಮ್ಮ ಪರಿಕಲ್ಪನೆ ಬರ್ತಾ ಇಲ್ಲ. ಎಷ್ಟು ಹೇಳಿದ್ದೀನಿ, ಗುರುಗಳ ಎಷ್ಟು ಸತ್ಸಂಗವನ್ನು ನೀವು ಅಟೆಂಡ್ ಮಾಡಿದ್ದೀರಿ. ಕೇಳ್ತೀರಿ ಮರಿತೀರಿ, ಕೇಳ್ತೀರಿ ಮರಿತೀರಿ, ಕೇಳ್ತೀರಿ ಮರಿತೀರಿ. ಇದು ದೌರ್ಬಲ್ಯ, ಮನುಷ್ಯ ಸಹಜ ದೌರ್ಬಲ್ಯ. It is weakness of every human being. सुनते हैं और भूल जाते हैं, सुनते हैं भूल जाते हैं. ಸೊ ಭಾರತ ದೇಶ ಇಡೀ ವಿಶ್ವಕ್ಕೆ ಕೊಟ್ಟ ಕಾಣಿಕೆ ಯೋಗ, ಯೋಗ ಜ್ಞಾನ.
ಪತಂಜಲಿ ಮಹರ್ಷಿ ಅನ್ನೋರು ಮುಂಚೂಣಿಗೆ ಬರೋ ಮುಂಚೆ ಯೋಗದ ವಿವಿಧ ಆಯಾಮಗಳನ್ನು ಬೇರೆ ಬೇರೆ ರೂಪದೊಳಗೆ, ಬೇರೆ ಬೇರೆ ರೀತಿಯೊಳಗೆ ಅವರು ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಇವ್ರು ಏನು ಮಾಡಿದ್ರು? ಎಲ್ಲವನ್ನು ಕಂಪೈಲ್ ಮಾಡಿದರು, ಎಲ್ಲವನ್ನು ಕ್ರೋಢೀಕರಣ ಮಾಡಿದರು. ಯೋಗ ಸೂತ್ರಗಳು ಅಂತ, ಪತಂಜಲಿ ಯೋಗ ಸೂತ್ರಗಳು ಅಂತ ಇವತ್ತಿಗೂ ಫೇಮಸ್ ಅದಾವ. ಅಥೆಂಟಿಕ್ ಒಂದು ಯೋಗ ಗ್ರಂಥ ಅದು. ಘೇರಂಡ ಸಂಹಿತೆ, ಹಠಯೋಗ ಪ್ರದೀಪಿಕಾ, ಸ್ವಾತ್ಮಾರಾಮರು ಬರೆದಂಥ ಹಠಯೋಗ ಪ್ರದೀಪಿಕಾ, ಇವೆಲ್ಲ ಯೋಗದ ಸಂಪೂರ್ಣ ಮಾಹಿತಿಯನ್ನು ಜಗತ್ತಿಗೆ ಕೊಡ್ತಕ್ಕಂಥ ಗ್ರಂಥಗಳು ಅವು. ಬಟ್ ಪತಂಜಲಿ ಮಹರ್ಷಿ ರೂಪಿಸಿದಂಥ ಯೋಗ ಸೂತ್ರಗಳೇನದಾವಲ್ಲ, it is wonderful. ಅದರೊಳಗೆ ನಾಲ್ಕು ಪಾದಗಳು ಬರ್ತಾವೆ. ಕೈವಲ್ಯ ಪಾದ, ವಿಭೂತಿ ಪಾದ, ಸಾಧನಾ ಪಾದ, ಇವೆಲ್ಲ ನಾಲ್ಕು ಪಾದಗಳ ಮೂಲಕ ಯೋಗ ಅಂದ್ರೇನು, ಯೋಗದ ವಿವಿಧ ವ್ಯಾಖ್ಯಾನಗಳು, ಯೋಗ ಆಸನ ಅಂದ್ರೇನು, ಅಷ್ಟಾಂಗ ಯೋಗ ಅಂದ್ರೇನು ನಿರೂಪಿಸ್ತಾ ಹೋಗ್ತಾರೆ. ಇಲ್ಲಿ ಅತ್ಯಂತ ಫೇಮಸ್ ಇರುವುದೇ ಅಷ್ಟಾಂಗ ಯೋಗ, ಪತಂಜಲಿ ಮಹರ್ಷಿ ಬರೆದಂಥ ಅಷ್ಟಾಂಗ ಯೋಗ. ಬಟ್ ಈ ಅಷ್ಟಾಂಗ ಯೋಗವನ್ನು ಯಾರು ಪಾಲಿಸ್ತಾ ಇಲ್ಲ ಇವತ್ತಿಗೂ ಕೂಡ. ಕೇವಲ ಗಿರಿಗಂವರಗಳಿಗೆ, ಸಾಧು ಸಂತರಿಗೆ ಸೀಮಿತವಾಗಿದ್ದಂಥ ಈ ಯೋಗ ವಿದ್ಯೆ ಕಾಲಾನುಕ್ರಮೇಣ ಜನಪ್ರಿಯ ಆಗ್ತಾ ಬಂತು, ಶ್ರೀ ಸಾಮಾನ್ಯನಿಗೂ ಕೂಡ. ಹೌದಾ? ಏನಾಯಿತು, ನಾನೇ 1962ಕ್ಕೆ ನಾ ಕಲಿಸ್ಲಿಕ್ಕೆ ಶುರು ಮಾಡಿದೆ. ಅವಾಗ ನನಗೂ ಮೆಂಟಲ್ ಮ್ಯಾಚುರಿಟಿ ಇರಲಿಲ್ಲ ಅಷ್ಟು. ಮತ್ತು ಕೈ ಎತ್ತು, ಕಾಲು ಎತ್ತು, ಭುಜ ಎತ್ತು, ಇಷ್ಟೇ ಇತ್ತು. ಇದನ್ನೇ ನಾನು ಕಲಿಸಿದ್ದೀನಿ ಆ್ಯಕ್ಚುಲಿ. ಎಷ್ಟೋ ವರ್ಷ, ಎಷ್ಟೋ ವರ್ಷ ಇದನ್ನೇ ಕಲಿಸಿದ್ದೀನಿ. ನನಗೂ ಕೂಡ ಯೋಗ ಅಂದರೆ ಇಷ್ಟೇ ಅಂತ ತಿಳಿದವನು ನಾನು ಕೂಡ ನಿಮ್ಮಂತೆ. ಈಗ ಅದೇ ಕಂಟಿನ್ಯೂ ಆಗಿದೆ. ಹೌದಾ? ನಾನು ನನ್ನ ಸಹಪಾಠಿಗಳಿಗೆ ಹೇಳಿಕೊಡೋದ್ರ ಮೂಲಕ ಈ ಯೋಗದ ಗುರು ಆದೆ 62ನೇ ಇಸ್ವಿಯಿಂದ. ಇವತ್ತು 63ನೇ ವರ್ಷ ನಾನು ಕಲಿಸ್ತಾ ಇರೋದು. ಯೋಗವನ್ನು ಕಲಿಸ್ತಾ ಇರೋದೇ 63ನೇ ವರ್ಷ. ಹೌದಾ? ಈಗ ನನಗೆ ಅರಿವಾಗಿದೆ ಯೋಗ ಅಂದರೆ ನಿಜವಾದ ಯೋಗ ಹೇಗಿರ್ತದೆ ಅಂತ ತಿಳ್ಕೊಂಡು. ಪತಂಜಲಿ ಯೋಗ ಸೂತ್ರದ ಪ್ರಕಾರ ನಾನು ಅಷ್ಟಾಂಗ ಯೋಗವನ್ನು ಎಷ್ಟೋ ಜನರಿಗೆ ಬೋಧಿಸಿದೆ. ಯಮ ನಿಯಮ ಅಂತ ಬರ್ತದೆ, ಮೊದಲ ಮೆಟ್ಟಲುಗಳು ಯಮ ನಿಯಮ. These are the code of the conducts ಅಂತ ಹೇಳ್ತಾರೆ. ಕೋಡ್ ಆಫ್ ಕಂಡಕ್ಟ್ಸ್. ಒಬ್ಬ ಯೋಗ ಸಾಧಕನೇ, ಆನ್ yoga ಆಸ್ಪಿರೆಂಟ್ ಅಂತಾರೆ. An yoga aspirant should follow the rules.
ಡೂಸ್ ಆ್ಯಂಡ್ ಡೋಂಟ್ಸ್ಗಳು, ಡೂಸ್ ಆ್ಯಂಡ್ ಡೋಂಟ್ಸ್ ಅಂತಾರೆ ಅದಕ್ಕೆ. ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು. ಹೌದಾ? ಈ ಜಗತ್ತಿಗೆ ಬಂದಿರಿ ನೀವು, ಯಾಕೆ ಬಂದಿರೋ ಗೊತ್ತಿಲ್ಲ, ಹೆಂಗೆ ಬಂದಿರೋ ಗೊತ್ತಿಲ್ಲ, ಎಲ್ಲಿಂದ ಬಂದಿರಿ ಗೊತ್ತಿಲ್ಲ ನಿಮಗೆ. ಹೌದಾ? ಬಂದಂತೂ ಬಂದಿರಿ. ಈಗ ಒಂದು ಏನೋ ಡಿವೈಸ್ ತೊಗೊಂತೀರಪ್ಪ, ವಾಷಿಂಗ್ ಮಷೀನು ಏನೋ ತೊಗೊಂತೀರಪ್ಪ, TV ತೊಗೊಂತೀರಿ, ಪ್ರತಿಯೊಂದಕ್ಕೂ ಒಂದು ಫ್ಯಾನ್. ಈಗಂತೂ ಫ್ಯಾನ್ ಮಿನ್ನ ಮಿನ್ನ ಫ್ಯಾನ್ ಬಂದವು. ಒಂದು ಫ್ಯಾನ್ ಬೇಕಾದ ಇಲೆಕ್ಟ್ರಾನಿಕ್ ವಸ್ತುಗಳನ್ನು ತಗೋರಿ, ಅದಕ್ಕೊಂದು ಮ್ಯಾನುವಲ್ ಅಂತ ಕೊಡ್ತಾರೆ, ಯೂಸರ್ ಮ್ಯಾನುವಲ್ ಅಂತ ಕೊಡ್ತಾರೆ, ಗೊತ್ತಿಲ್ಲ? User manual, how to use it ಅಂತ ತಿಳ್ಕೊಂಡು, how to use it ಅಂತ ತಿಳ್ಕೊಂಡು. ಒಂದು ಸಿಂಪಲ್ ಡಿವೈಸ್ ಇದನ್ನ ನೋಡಿ, ಇದು ನನಗೆ ಕೊಟ್ಟರು, ನನಗೆ ಗೊತ್ತಿಲ್ಲ, I don't know how to use this. ಹೌದಾ? ನನ್ನ ಮಗ ಹೇಳ್ಬೇಕು ನನಗೆ, ಕಲ್ತವ್ರು. ಬಟ್ ಈ ಒಂದು ಎಲೆಕ್ಟ್ರಾನಿಕ್ ಡಿವೈಸನ್ನು how to use ಅಂತ ತಿಳ್ಕೊಬೇಕಾದ್ರೆ ನಾವು ಮ್ಯಾನ್ಯುವಲ್ಗೆ ಹೋಗಬೇಕು. ಬಟ್ ಈ ಶರೀರ, this body is a wonderful present gift of God. God has given a wonderful gift to us, this body. ಹೌದಾ? ಈ ಬಾಡಿ how to use ಗೊತ್ತದ? How to use ಗೊತ್ತದ? ಈ ಬಾಡಿ ಹೆಂಗೆ ಯೂಸ್ ಮಾಡ್ಕೋಬೇಕು ಗೊತ್ತಿಲ್ಲ ನಿಮಗೆ. ಅದೇ ಬಂದದ್ದು. ಸಿಂಪಲ್ ಒಂದು ಎಲೆಕ್ಟ್ರಾನಿಕ್ ಡಿವೈಸನ್ನು how to use ಅಂತ ನೋಡ್ತೀರಿ, ಬಟ್ ಈ ಬಾಡಿಗೆ how to use ಅಂತ ಗೊತ್ತಿಲ್ಲ. ಬಟ್ ಪತಂಜಲಿ ಮಹರ್ಷಿ ಇದನ್ನು ಅರ್ಥ ಮಾಡ್ಕೊಂಡಿದ್ದ, ಇದನ್ನ ಹೆಂಗೆ ಬಳಸಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ತಿಳ್ಕೊಂಡು ಸಂಪೂರ್ಣ ಯೋಗ ಸೂತ್ರದೊಳಗೆ ಹೇಳಿದ್ದಾನೆ. ನೆನಪಿರಲಿ. ಇದ್ರ ಜೊತೆಗೆ ಕೃಷ್ಣ ಭಗವಾನ್ ಭಗವದ್ಗೀತೆಯೊಳಗೆ ಸ್ಪಷ್ಟವಾಗಿ ಮನಸ್ಸಿನ ಬಗೆಗೆ, ಶರೀರದ ಬಗೆಗೆ ಭಾಳ ಚಂದ ಕೊಟ್ಟರು, ಮನಸ್ಸಿನ ಕಾನ್ಫ್ಲಿಕ್ಟ್ ಬಗೆಗೆ. ಹೌದಾ? ಬಟ್ ಯಾರು ನೋಡ್ತೀವಿ? ನಿಮಗೆ ಅದೆಲ್ಲ ಬೇಕಾಗೇ ಇಲ್ಲ. ಯಾರಿಗೆ ಇಂಟ್ರೆಸ್ಟ್ ಅದ ಇದ್ರಾಗ? ನೀವು ಬೇಕು ಬೊಜ್ಜು ಕರಗಿಸಾಕ, ಸ್ವೆಟ್ ಬರಾಕ, ಕ್ಯಾಲರಿ ಬರ್ನ್ ಆಗಕ್ಕೆ ಒಂದಿಷ್ಟು ಎಕ್ಸಸೈಸ್ ಬೇಕು. ಅದನ್ನು ಯೋಗದ ಮೂಲಕ ಕಂಡುಕೊಂಡಿದ್ದೀರಿ, ಯೋಗಾಸನಗಳ ಮೂಲಕ. ದ್ಯಾಟು ಅದೇ ಯಮ ನಿಯಮಗಳ ಮೂಲಕ ಮೊದಲು ಬರ್ತದ ಸತ್ಯ, ಅಹಿಂಸೆ, ಅಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ ಇತಿ ಯಮ. ಫಸ್ಟ್ ಯಮ.
ಯಮ ಮತ್ತು ನಿಯಮ, ಶೌಚ, ಸಂತೋಷ, ತಪಸ್, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಇತಿ ನಿಯಮಾಹ ಅಂತ ಬರ್ತದೆ. ಇವು 10 ನಿಯಮಗಳು. ಒಂದು ಮಾಡ್ರಿ ಅಂತಾರೆ, ಒಂದು ಮಾಡಬೇಡ ಅಂತಾರೆ. ಡೂಸ್ ಆ್ಯಂಡ್ ಡೋಂಟ್ಸ್ ಅಂತಾರೆ ಇದಕ್ಕೆ. ಡೂಸ್ ಆ್ಯಂಡ್ ಡೋಂಟ್ಸ್, ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು. ಇದನ್ನು ನಾವು ಕಳ್ಕೊಂಡಿದ್ದೀವಿ. ಮಕ್ಕಳಿಗೆ ಸಹಿತ ನಾವು ಹೇಳೋದಿಲ್ಲ. ಬದುಕಿನೊಳಗ ತಂದೆ ತಾಯಿಯಾಗಿ ನಿಮ್ಮ ಕರ್ತವ್ಯ ಅದ, ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು ಅದ ಹೇಳಕ್ ಒಬ್ಬರ ಹೇಳ್ತೀರೇನು? ನಿಮ್ಮ ಮಕ್ಕಳಿಗೆ ಡೂಸ್ ಆ್ಯಂಡ್ ಡೋಂಟ್ಸ್ ಹೇಳಲಾರ್ದಕ್ಕೆ ಇವತ್ತು ಅವರು ಹಠಮಾರಿಗಳಾಗ್ಯಾರ. ನಿಮ್ಮನ್ನು ಒದ್ದು ಹೊರಗೆ ಹಾಕುವಂಥ ಸ್ಟೇಜಿಗೆ ಬಂದಾರ ಅವರು. ವೃದ್ಧಾಶ್ರಮಕ್ಕೆ ಅಟ್ಟತಕ್ಕಂಥ ಸ್ಟೇಜಿಗೆ ಬಂದಾರ ಅವರು. ಯಾಕೆ? ನೀವು ಡೂಸ್ ಆ್ಯಂಡ್ ಡೋಂಟ್ಸ್ ಹೇಳಿಲ್ಲ, ಬದುಕಿನ ನಿಯಮಗಳನ್ನ ಕಲಿಸ್ಲಿಲ್ಲ. ಅಪ್ಪನ ಕೂಡ ಹೆಂಗಿರ್ಬೇಕು, ಅವನ ಕೂಡ ಹೆಂಗಿರ್ಬೇಕು, ಎಲ್ಲರೂ ಕೂಡ ಹೆಂಗಿರ್ಬೇಕು, ಸಮಾಜದ ಕೂಡ ಹೆಂಗಿರ್ಬೇಕು ತಿಳಿಸ್ಲಿಲ್ಲ. ಅದರ ಅವಘಡ ಆಗಿ ಇವತ್ತ ಬದುಕು ನೀರಸಾಗ್ಯದ, ದುಃಖಮಯ ಆಗ್ಯದ. ಹೋಗ್ಲಿ, ನಿಯಮದೊಳಗ ಶೌಚ ಅಂತ ಬರ್ತದ. ಶೌಚ, ಈ ಶೌಚವನ್ನೇ ನೀವು ಪ್ರಾಕ್ಟೀಸ್ ಮಾಡಿದ್ದು. ಶೌಚ ಅಂದ್ರೇನು? ಶೌಚ ಅಂದರೆ ಸ್ವಚ್ಛತೆ, cleanliness. Cleanliness, external and internal purification. Purification of the body and mind is called ಶೌಚ. External purification ಏನಪ್ಪ? ಸ್ನಾನ ಮಾಡ್ತೀರಿ, ಸ್ನಾನ ಮಾಡ್ತೀರಲ್ಲ. ಸ್ನಾನದೊಳಗೆ 18 ಪ್ರಕಾರದವು ಗೊತ್ತಿಲ್ಲ ನಿಮಗೆ. 18 types of bath are there. Who knows it? You know 18 types of bath ಗೊತ್ತಿಲ್ಲ ನಮಗೆ. ಗೊತ್ತಿರೋದು ಒಂದೇ, ಎಂಥದ್ದು? ಬಾತ್, ಸ್ನಾನ. ಅದು ಎಂಥ ಸ್ನಾನ? ಬಿಸಿನೀರಿನ ಅಥವಾ ತಣ್ಣೀರಿನ. ಒಂದು ಸಾರಿ ಮೈಸೂರೊಳಗೆ ಕ್ಯಾಂಪ್ ನಡೆದಿತ್ತು, ಶೌಚದ ಬಗ್ಗೆ ಹೇಳ್ತಾ ಇದ್ದೆ. ಅದರಾಗ ಒಂದು 6 ಮಂದಿ ಫಾರಿನರ್ಸ್ ಬಂದಿದ್ರು ಆ ಕ್ಲಾಸಿಗೆ. ಸ್ವಲ್ಪ ಇಂಗ್ಲೀಷ್ನೊಳಗೆ ಇಂಗ್ಲೀಷ್ ಮಿಶ್ರಿತ ಇದನ್ನು ಹೇಳ್ತಾ ಇದ್ದೆ. ನಮ್ಮಲ್ಲೇ ಇನ್ನೂ ಒಂದು ಇದು ಇದೆ, ಯಾರು ಫಾರಿನರ್ಸ್ ಬರೋಣ ಅವ್ರಿಗೆ ಅವ್ರು ಕೂಡ ಮಾತಾಡೋದು, ಇದನ್ನು ಮಾಡೋದು, ಗೆಳೆತನ ಮಾಡೋದು ಭಾಳ ನಮಗೆ ಒಂದು ಹಾಬಿ. ಅವಾಗ ಒಂದು ಇಲ್ಲಿ ಅವು ಫಾರಿನರ್ ಕೂಡ ಒಬ್ಬ ಸಾಧಕರು ಕೂತಿದ್ರು. ನಾನು ಶೌಚದ ಬಗ್ಗೆ ಹೇಳ್ತಾ ಇದ್ದೆ. ಶೌಚದ ಬಗ್ಗೆ ಹೇಳಿ ಮುಗಿಸೋ ಕಾಲಕ್ಕೆ ದಿನಾಲ ಹ್ಯಾಂಗೆ ಮಾಡ್ಬೇಕು ಸ್ನಾನ ಹಾಂಗೆ ಹಿಂಗೆ ಹೇಳ್ತಾ ಇದ್ದೆ. ಅವಾಗ ಅವ ನಮ್ಮ ಈ ಭಾರತೀಯ ಒಬ್ಬ ಕೇಳಿದ, ದಿನಾಲು ನೀವು ಎಷ್ಟು ಸಲ ಸ್ನಾನ ಮಾಡ್ತೀರಿ ಅಂತ ತಿಳ್ಕೊಂಡು ಫಾರಿನರ್ ಕೇಳಿದ. ಹಾಂ, "We are taking bath twice in a month" ಅಂದವ. "We are taking bath twice in a month" ಅಂದ. ಅಯ್ಯೋ ದೇವ, ಅದಕ್ಕೆ ಹೊಲಸು ನಾರ್ತೀರಿ ಅಂತಂತಂದ. Twice in a bath, twice in a month ಅನ್ನ ಬೈಕ್ರಿಗೆ ಇದಕ್ಕೆ ಏನು sir? "What about you" ಅಂದ. "What about you" ಅಂದ. "We are taking bath daily twice" ಅಂದವ. ಡೈಲಿ ಟ್ವೈಸ್ ಅಂದ. ಅಂದ್ರೆ ನಾವು ನಿಮಗಿಂತ ಶ್ರೇಷ್ಠ ಅಂತ ಟೈಪ್, ಹೌದಾ? ಅವ ಒಂದ ಮಾತಂದ, "Are you so dirty? Are you so dirty? You are taking bath twice a day" ಅಂತಂದ. ಅಂದ್ರೆ ಅವ ಏನು ಹೇಳಿದ ಮಾತು, ದಿನಾಲು ಎರಡು ಸಲ ಸ್ನಾನ ಮಾಡುವಷ್ಟು ಹೊಲಸು ನೀವು ಅಂತ ಕೇಳ್ದವ ಇವ್ರಿಗೆ. ಇವ ಕಪ್ಪು ಕುಂತ. ಇದರ ಅರ್ಥ, ಇದೊಂದು ಇನ್ಸ್ಟೆನ್ಸ್, ಹೌದಾ? ಇದರ ಅರ್ಥ ಏನಪ್ಪಾ ಅಂದ್ರೆ, ನೀವು ದಿನಕ್ಕೆ ಎರಡು ಸಲ ಸ್ನಾನ ಮಾಡಿದ್ರೂ ನಡೀತೈತೆ. ಅವರು ತಿಂಗಳಿಗೆ ಎರಡು ಸಲ ಸ್ನಾನ ಮಾಡಿದ್ರು ನಡೀತೈತೆ, ತಪ್ಪಿಲ್ಲ. ಯಾಕೆ ವೆರಿ ಬಾತ್ ಯಾಕೆ ತಗೋಬೇಕಪ್ಪ, ಸ್ನಾನ ಯಾಕೆ ಮಾಡ್ಬೇಕು ಅನ್ನೋ ಮೂಲ ಐತಲ್ಲ. ಸ್ನಾನ ಯಾಕೆ ಮಾಡ್ಬೇಕಪ್ಪ ಅಂದ್ರೆ ಬಿಸಿಲು ನಾಡು, ಬಿಸಿಲು ನಾಡು, ಸ್ವೆಟ್ ಬರ್ತದೆ, ವಾತಾವರಣ ಅಡ್ಡಾಡ್ತೀರಿ, ಧೂಳು ಕೂಡ್ತದೆ, ಪ್ಯಾಕಪ್ ಆಗ್ತದೆ. ಈ ನಿಮ್ಗೆ ಗೊತ್ತಿರಲಿ, ನಿಮ್ಮ ಕಣ್ಣಿಗೆ ಕಾಣದ ರೋಮ ರಂಧ್ರಗಳದಾವ ಇಲ್ಲಿ ಚರ್ಮದೊಳಗೆ. Very agrees minute holes are there. ಅದು ಬೆವರಿನಿಂದ ಮುಚ್ಚಿ ಬಿಡ್ತದೆ, ಅದು ಪ್ಯಾಕಪ್ ಆಗ್ತದೆ. ಅದನ್ನು ಕ್ಲೀನ್ ಮಾಡಕ್ಕನ ಸ್ನಾನ ಮಾಡ್ಬೇಕು ನಾವು. ನೀವು ಎಷ್ಟು ಉಸಿರಾಟ ಮಾಡ್ತೀರಿ, ಮೂಗಿನಿಂದ ಎಷ್ಟು ಉಸಿರಾಟ ಮಾಡ್ತೀರಿ, ಅದಕ್ಕಿಂತ ಎರಡು ಪಟ್ಟು ಉಸಿರಾಟ ಚರ್ಮದಿಂದ ಆಗ್ತದೆ. You know it. Our whole body is inhalation and exhalation. ಇದರ ಮೂಲಕ ಚಯಾಪಚಯ ನಡೀತಾ ಇದೆ. ಬೆವರು ಬರ್ತದ, ಉಸಿರಾಟ ತಗೊಂತದ್ದು, ಸಕ್ ಮಾಡ್ತದ ಅದು. ಅದಕ್ಕೆ ಬ್ಲಾಕ್ ಆಕಾವು. ಈಗ ಬೇಕಾದ್ರೆ ತಿಕ್ಕ್ರಿ, ಬೇಕಾರೆ ಮಣ್ಣು ಬರ್ತದೆ ನೋಡ್ರಿ ನೀವು. ಹಿಂಗೆ ಚರ್ಮ ತಿಕ್ಕ್ರಿ ಬೇಕಾದ್ರೆ ಮಣ್ಣು ಬರ್ತದ, ಮ್ಯಾಗ ರ್ಯಾಪಿಸಿದದು. ಅದನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ನೀವು ಸ್ನಾನ ಮಾಡಬೇಕು. ಆದ್ರೆ ನೀವೇನು ಮಾಡಕತ್ತೀರಿ? 2 ನಿಮಿಷ ಇತ್ಲಾಗ ಒಂದು ಎರಡು ನಿಮಿಷ, ಇತ್ಲಾಗ ಒಂದು ಎರಡು ನಿಮಿಷ ಹೊಂಟ್ರೆ ನೀವು ಮಾಡ್ತೀರಿ. ಸುಡು ಸುಡು ನೀರಿನ ಸ್ನಾನ ಸಿಕ್ಕಾಪಟ್ಟೆ ಸುಡು ಮಾಡ್ತೀರಿ. ಕೆಲವು ಮಂದಿ ಅಂತೂ ನೋಡ್ಬೇಕು, ಬಾತ್ರೂಮಿಂದ ಹೊರಗೆ ಬರಕ್ಕೆ ಕಾಣೋದೇ ಇಲ್ಲ ಅವರು. ಫುಲ್ ಭೂತ್ ಬಂದಂಗೆ ಬರ್ತಾರೆ ಅಗ್ದಿ. ಅಷ್ಟು ಅಷ್ಟು ಇದು, ಹೌದಾ? ಕೆಲವು ಮಂದಿ ನನಗೆ ತಣ್ಣೀರು ಮಾಡುವಪ್ಪ ಸ್ನಾನ ಅಂತಕೊಂಡು. ಹ್ಞೂ, ನೀವು ತಣ್ಣೀರು ಮಾಡಿದ್ರು ತಪ್ಪ, ತೀರ ಬಿಸಿನೀರು ಮಾಡಿದ್ರು ತಪ್ಪ. ಶಾಸ್ತ್ರ ಏನು ಹೇಳ್ತದಪ್ಪ ಅಂದ್ರೆ, ನೀವು ಹೆಂಗೆ ಸ್ನಾನ ಮಾಡ್ಬೇಕಂದ್ರೆ, ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ಎದೆ ಮುಟ್ಟಿ ನೋಡ್ಕೋರಿ, ಶರೀರ ಮುಟ್ಟಿ ನೋಡ್ಕೋರಿ, ಅದು ಎಷ್ಟು ಬೆಚ್ಚಗದ ಅಷ್ಟೇ ನೀರು ಸ್ನಾನ ಮಾಡಬೇಕು.
ಅಷ್ಟೇ ಬೆಚ್ಚಗೆ ನೀರು ಸ್ನಾನ ಮಾಡಬೇಕು. ಇದು ಅತ್ಯಂತ ಆರೋಗ್ಯಕರ ತಿಳ್ಕೊರಿ. ನೀವೆಲ್ಲರೂ ಸಿಕ್ಕಾಪಟ್ಟೆ ಸುಡು ಹಾಕಿದ್ರೆ ಅದು ಡೇಂಜರಸ್, ಸಿಕ್ಕಾಪಟ್ಟೆ ತಣ್ಣಗೆ ಹಾಕಿದ್ರೆ ಡೇಂಜರಸ್. ನೋಡ್ತೀರ ಬೇಕಾದ್ರೆ ಸುಮ್ಮನೆ ಒಂದಿಷ್ಟು ಬಂದು ತಣ್ಣೀರು ಹಾಕೊಳ್ಬೇಕಾದ್ರೆ ಮೈ ನಡುಗ್ತದೆ, ಮೈ ನಡುಗ್ತದೆ. ಮತ್ತು ಮೊದಲು ನೀವು ಹೆಂಗೆ ಸ್ನಾನ ಮಾಡಬೇಕು ಅದು ಗೊತ್ತಿಲ್ಲ. ತಲೆ ಮೇಲಿಂದ ಸ್ನಾನ ಮಾಡ್ಬೇಕು ಫಸ್ಟ್. ಅದು ಬೆಚ್ಚಗೆ ನೀರಿಲ್ಲ ತಣ್ಣೀರಿಲ್ಲ. ಯಾಕಂದ್ರೆ ತಲೆ ಮೇಲಿಂದ ಸ್ನಾನ ಬೇಕಂದ್ರೆ ಇಲ್ಲಿ ಹಾಕೊಂಡ್ರೆ ತಿಳ್ಕೊರಿ, ಎಲ್ಲ ಬಾಡಿ ಹೀಟ್ ಬ್ರೈನ್ ಹೋಗ್ತದೆ. ಬಾಡಿ ಹೀಟ್ ಮ್ಯಾಗ ಇರ್ತದೆ ದಿನ. ಇದ್ರ ಮ್ಯಾಗ ಇಲ್ಲಿ ಹಾಕೊಳ್ಳೋದ್ರಿಂದ ಅದು ಇಲ್ಲಿ ಇಲ್ಲಿ ಹಾಕೊಂಡಿರೋದ್ರಲ್ಲ, ಈ ಹಾಕೊಂಡು ನೀರಿಂದ ಉಷ್ಣತೆ ಮೇಲ್ ಟ್ರಾನ್ಸ್ಫರ್ ಆಗ್ತದೆ. ಅದಕ್ಕೆ ಇವೆಲ್ಲ ಶಾಸ್ತ್ರದ. ನಿಮಗೆ ಪಾದದ ಸ್ನಾನ ಗೊತ್ತಿಲ್ಲ, ಬಿಸಿನೀರು ಸ್ನಾನ ಗೊತ್ತಿಲ್ಲ, ನೀವು ನೀರೊಳಗೆ ಏನು ಹಾಕೊಂಡು ಸ್ನಾನ ಮಾಡಬೇಕು ಗೊತ್ತಿಲ್ಲ. ಇರಲಿ, ಬಟ್ ಟೋಟಲಿ ಎಕ್ಸ್ಟರ್ನಲ್ ಪ್ಯೂರಿಫಿಕೇಶನ್ ಸಲುವಾಗಿ ನೀವು ಬಾತ್ ಮಾಡಲೇಬೇಕು. ಇದೆಲ್ಲ ಆಯಿತು. ಒಂದ್ಸಲ ಏನಾಯಿತು, ಕನಕದಾಸರಂತ ಕೇಳಿರಲ್ಲ, ಕನಕದಾಸರು ಕೇಳಿರಲ್ಲ, ವ್ಯಾಸರಾಯರು ಅವ್ರ ಗುರುಗಳು. ಎಲ್ಲ ಶಿಷ್ಯರು ಕರ್ಕೊಂಬಂದು ಅವ್ರು ಹೇಳ್ತಾರೆ. ಏನು ಹೇಳ್ತಾರೆ, ಒಂದು ತಾಮ್ರ ತಬ್ಬಿ ಕೊಡ್ತಾರೆ ಒಟ್ರಿಗೂ. ಇದನ್ನು ಯಾರು ಚಂದಾಗ ಸ್ವಚ್ಛ ತಿಕ್ಕೊಂಬರ್ತೀರಿ ಅವ್ರಿಗೆ ನಾನು ಶಬಾಸ್ಗಿರಿ ಕೊಡ್ತೀನಿ ಅಂತ. ಒಟ್ಟರು ಓಡೋಗ್ಬಿಟ್ರು. ಎಲ್ಲರೂ ಥಳ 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 ಹೊಯ್ವಂಗ ತಿಕ್ಕೊಂಬಂದ್ರು. ತೊಗೊಂಬಂದು ವ್ಯಾಸರಾಯರಿಗೆ ಗುರುಗಳು ತೋರಿಸ್ತಾರೆ. ಗುರುಗಳು ನೋಡ್ರಿ ನಂದು, ಗುರುಗಳು ನೋಡ್ರಿ ನಂದು. ಅವ್ರು ನೋಡ್ಕೊಂಡ್ ಕಳಿಸ್ತಾರೆ, ಹ್ಞೂ ನಡಿ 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 ಅಂತಾರೆ. ಅವಾಗ ಕನಕದಾಸರು ಹಿಡ್ಕೊಂಬರ್ತಾರೆ. ಕನಕದಾಸಂದು ಅವರೆಲ್ಲ ಎಷ್ಟು ತಿಕ್ಕಿದ್ರಲ್ಲ ಅಷ್ಟು ಚಂದ ಇರಲೇ ಇಲ್ಲ, ಅದು ಸ್ವಚ್ಛ ಇರಲಿಲ್ಲ ಅಷ್ಟು. ಇವರು ಫಳ ಫಳ ಹೊಳಿತಿದ್ದು. ಇವ್ರಂತಾರ ಕನಕದಾಸ ಹೆಸರು ಸೋಲ್ತಾನ ಅಂತ ತಿಳ್ಕೊಂಡಿದ್ರು. ಅವಾಗ ಕನಕದಾಸರು ತಂದಂಥ ವ್ಯಾಸರಾಯ ನೋಡ್ತಾರ, ಅವ್ರು ಹಿಂಗಾಗಿ ನೋಡ್ತಾರ, ನೋಡಿ ಕನಕ you are first ಅಂತಾರ. ಅವ್ರಿಗೆ ಅನ್ಸುತ್ತ ಉಳ್ಕಿ ಶಿಷ್ಯರಿಗೆ, ಬರೀ ಅವಂಗ ಹೆಚ್ಚಿದ್ ಮಾಡ್ತಿರಲ್ಲ, ಅವಂಗ ಪ್ರಶಸ್ತಿ ಕೊಡ್ತೀರಿ, ಅವನ್ಗ ಫಸ್ಟ್ ಅಂತೀರಿ, ನೀವು ಪಾರ್ಸಲಿಟಿ ಮಾಡ್ತೀರಿ ಅಂತಂತ. ಅವಾಗ ವ್ಯಾಸರಾಯರಂತಾರ, ಕನಕದಾಸನ ತೆಂಗಿ ನೋಡ್ರಿ ಇಲ್ಲ ಅಂತ. ಯಾಕಂದ್ರ ಇವರೆಲ್ಲ ಹೊರಗ ಸ್ವಚ್ಛಿತ್ತು, ಇವ್ರದ್ದು ಒಳಗೆ ಸ್ವಚ್ಛಿತ್ತು. ಅರ್ಥ ಆತನ? ಒಳಗೆ ಸ್ವಚ್ಛಿತ್ತು. ನೀವು ಎದಕ್ಕೆ ಕಿಮ್ಮತ್ ಇದು ಬೆಲೆ ಕೊಡಕ್ಕೆ ಹತ್ತೀರಪ್ಪ ಅಂತಂದ್ರೆ ಓನ್ಲಿ ಎಕ್ಸ್ಟರ್ನಲ್ ಪ್ಯೂರಿಫಿಕೇಶನ್ಗೆ ಇದು ಕೊಡ್ತೀರಿ. ಹಿಂಗೆ ಸ್ನಾನ ಮಾಡ್ತೀರಿ, ಹೆಂಗೋ ಮಾಡ್ತೀರಿ, ಹೆಂಗೋ ಮಾಡಿ ಹಿಂಗೊಂದಿಷ್ಟು ಹಿಂಗೊಂದಿಷ್ಟು ಹೊಡ್ಕೊಂತೀರಿ. ಬಾಡಿ ಅಡೋರೆಂಟ್ ಸ್ಪ್ರೇ ಮತ್ತು ಒಂದಿಷ್ಟು ಪೌಡರ್ ಮ್ಯಾಗೆಲ್ಲ ರಂಧ್ರ ಮುಚ್ತೀರಿ, ಬಟ್ ವಾಸನೆ ಬೇಕು ನಿಮಗೆ. ಹಂಗೆ ವಾಸನೆ ತರಿಸ್ಕೊಂತೀರಿ, ಯಾಕೆ ಒಳಗಿನ ಹೊಲಸನ್ನು ಮುಚ್ತೀರಿ. ಬಾಯಿ ವಾಸನೆ ಬರ್ತಿರ್ತದೆ, ಅದಕ್ಕಾಗಿ ತಂಬಾಕು ಹಾಕೊಂತೀರಿ, ಪಾನ್ ಪರ ಹಾಕೊಂತೀರಿ, ಓ ಓ ಓ ಓ ಮಾಡ್ಕೊಂತ ಅಡ್ಡಾಡ್ತೀರಿ. ಹೌದಾ? ವಾಸನೆ ಸುಮಧುರ ವಾಸನೆ ಬರ್ತದೆ ಆ್ಯಕ್ಚುಲಿ, ಬಟ್ ಒಳಗೆ ಹೊಲಸನ್ನು ಮುಚ್ತೀರಿ ನೀವು. ಒಳಗಿನ ಹೊಲಸನ್ನು ಮುಚ್ಚಿ ಮ್ಯಾಗಡ್ಡ ನಾಟಕ ಮಾಡಕತ್ತೀರಿ ನೀವು, ಡಂಬಾಚಾರ. ಈ ಥರ ಒಳಗಿನ ಹೊಲಸನ್ನು ಎಂದೂ ಸ್ವಚ್ಛ ಮಾಡಲೇ ಇಲ್ಲ. ಅದಕ್ಕೆ ಯೋಗ ಸೂತ್ರದೊಳಗೆ ಬರ್ತದ ನೇತಿ, ಸಟ್ ಕ್ರಿಯೆಗಳಂತ ಬರ್ತಾವ. ಶೌಚದೊಳಗೆ ಸಟ್ ಕ್ರಿಯೆಗಳಂತ ಬರ್ತಾವ. ನೇತಿ, ಧೌತಿ, ಭಾತಿ, ಬಸ್ತಿ, ನೌಲಿ, ತ್ರಾಟಕ. ನೇತಿ ಅಂದ್ರೆ ಏನಪ್ಪ? ಇವು ನವರಂಧ್ರಗಳದಾವ ನಮ್ಮ ದೇಹದೊಳಗ. 9 ತೂತು ಅದು, 9 ತೂತು ಗೊತ್ತದ? ಆತ್ಮನ ಆವಾಗಮನ ಬ್ರಹ್ಮನ ಇದು ದಶಮದ್ವಾರ, ಇದು ದಶಮದ್ವಾರ 10ನೇ ರಂಧ್ರ. ಇದು 2 ರಂಧ್ರ ಯಾವಪ್ಪ? ಇವು 2, 3, 5. ಆನಂತರ ಗುದ, ಶಿಶ್ನ, ಇವು ಎಲ್ಲ ಕೂಡಿ 9 ರಂಧ್ರ. ಇದು 10ನೇ ರಂಧ್ರ. ಆತ್ಮ ಅಂತ ಬರ್ತದಲ್ಲ, ಆತ್ಮ ಬರಬೇಕಾದ ತಾಯಿ ಗರ್ಭದಿಂದ ಇಲ್ಲಿಂದ ಎಂಟರ್ ಆಗತ್ತ. It enters into body through ಬ್ರಹ್ಮರಂಧ್ರ. ಹೌದಾ? ಅದು ಆತ್ಮನ ಆವಾಗಮನ ದ್ವಾರ ಅಂತಾರೆ ಅದಕ್ಕೆ. ಮತ್ತೆ ಆತ್ಮ ವಾಪಸ್ ಹಿಂಗ ಹೋಗ್ಬೇಕು, ವಾಪಸ್ ಹಿಂಗ ಹೋಗ್ಬೇಕು. ಹಂಗೆ ಹೋದ್ರೆ ಮೋಕ್ಷ ಅಂತಾರ. ಸತ್ತಾಗ ನೋಡಿರ್ಬೇಕಾರೆ ಸ್ವಲ್ಪ ತಲೆ ಎತ್ತಿ ನೋಡಿರ್ಬೇಕಾದ್ರೆ ಇಲ್ಲೇ ಒಂದು ಪಿನ್ ಹೋಲ್ ಆಗಿರುತ್ತೆ. ಪಿನ್ ಹೋಲ್ ಆದಾಗ ತಿಳ್ಕೊಬೇಕು ಇದು ಮೋಕ್ಷ ಪ್ರಾಪ್ತಿ ಆಗೈತಿ ಇವ್ರಿಗೆ, ಸತ್ತ ವ್ಯಕ್ತಿಗೆ ಅಂತ. ಕೆಲವೊಮ್ಮೆ ನೋಡ್ಕೊರ್ಬೇಕಾರ ಬಾಯಿ ತೆಗೆದು ಮಕ್ಕೊಂಡಿರ್ತಾರೆ, ಬಾಯಿ ತೆಗೆದು ಸತ್ತಿರ್ತಾನ. ಅಂದ್ರೆ ಆತ್ಮ ಜೀವ ಬಾಯಾಗಿಂದ ಹೋಗಿರ್ತದೆ, ಬಾಯಾಗಿಂದ ಹೋಗಿರ್ತದೆ. ಕೆಲವು ಮಂದಿ ಮೂಗಿನಾಗ ರಕ್ತ ಬಂದಿರ್ತೈತಿ, ಅದು ಮೂಗಿನಿಂದ ಹೋಗಿರ್ತೈತಿ. ಕಿವ್ಯಾಗ ರಕ್ತ ಬಂದಿರ್ತೈತಿ, ಕಿವ್ಯಾಗ ಹೋಗಿರ್ತೈತಿ. ಕೆಲವು ಮಂದಿ ಸತ್ತಾಗ ಸಂಡಾಸ್ ಮಾಡ್ಕೊಂಡಿರ್ತಾರೆ. ಅಬ್ಸರ್ವ್ ಮಾಡ್ಬೇಕಾರೆ ಸಂಡಾಸ್ ಸ್ಟೂಲ್ ಪಾಸ್ ಆಗ್ತದೆ, स्टूल पास हो जाता है, वो गुदाद्वार से बाहर जाता है तब. ಕೆಲವು ಮಂದಿ ಒಂದಕ್ಕೆ ಮಾಡ್ಕೊಂಡಿರ್ತಾರೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಶಿಶ್ನದ್ವಾರ ಹೋಗಿರ್ತೈತಿ ಅಂತ. ಇದನ್ನ ಬಿಟ್ಟು ಎಲ್ಲರ ಹೋತಪ್ಪ ಅಂದ್ರೆ ಅದು ಮೋಕ್ಷ ಇಲ್ಲ, ಪ್ರೇತ ಆಗಿ ಅಡ್ಡಾಡ್ತಾನ. ಇಷ್ಟು ರಂಧ್ರದ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಹಿಂಗೆ ದಶಮದ್ವಾರಗಳು 9, 9 ಪ್ಲಸ್ 10, ಒಂದು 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 9, 10 ದ್ವಾರಗಳದಾವಲ್ಲ, ಇದು ಪ್ಯೂರಿಫೈಡ್ ಇರಬೇಕು, ಖುಲ್ಲ ಖುಲ್ಲ ಇರಬೇಕು, ಸ್ವಚ್ಛ ಇರಬೇಕು. ಒಂದನೇದು ನೇತಿ. ನೇತಿ ಸಂಬಂಧಿಸಿದ ಮೂಗಿಗಳಿಗೆ.
ಇಡೀ ದೇಹಕ್ಕೆ ಎರಡೇ ದ್ವಾರ, ಒಂದು ಬಾಯಿ ಮತ್ತು ಮೂಗು, ಕಿವಿ ಅಲ್ಲ ಯಾವುದಲ್ಲ, ಬಾಯಿ ಮತ್ತು ಮೂಗು. ಇವು ಎರಡು ದ್ವಾರದವಪ್ಪ, ಎರಡು ಬಾಗಿಲದವ, ಎರಡೂ ಬಾಗಿಲು ಹೊಲಸವ. ಎರಡು ಬಾಗಿಲ ಹೊಲಸಿಟ್ಟು ನೀವು ಒಳಗೆ ಎಂಟರ್ ಆಗ್ಬೇಕಾದ್ರೆ ನಾ ಹೊಲಸು ಸ್ಟಾರ್ಟ್. ಮೂಗು ಹಕ್ಕಳಿಗಟ್ಟೈತಿ, ಸುಂಬಳು ತುಂಬೈತಿ, ಮಾತಾಡಕ್ ಬರವಲ್ದು. ಹಾ ಅವ ಇದು ಮಾತಾ ಹಾಗೆ ಬರೀ ಮೂಗಿನ ಮಾತಾಡ್ತಾರೆ ಅವರು. ಮೂಗು ಯಾಕೆ ಬ್ಲಾಕ್, ಮಿಸಲ್ ಬ್ಲಾಕೇಶನ್ ಅಂತ ಅದಕ್ಕೆ ಮಾತಾಡ್ತಾರೆ. ಕೆಲವು ಮಂದಿ ಮೂಗಿನ ಮಾತಾಡ್ತಾರೆ, ಯಾಕಂದ್ರೆ ಬ್ಲಾಕ್ ಆಗೈತೆ ಅದು. ಹೌದಾ? ಇನ್ನು ಇದು ಅಂತೂ ಸದಾಯು ಕುಲ್ಲ, ಇದು ತಿನ್ನದ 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 ತಿನ್ನದ, ಕೆಲಸ ಕೊಟ್ಟದ ಕೊಟ್ಟದ ಕೊಟ್ಟ. ಸೊ ಇದನ್ನ ಇಲ್ಲ ಒಟ್ಟು ಅದಕ್ಕೆ ಬಾಯ್ ಸವಡ ಇಲ್ಲ ಅದಕ್ಕೆ. ಇವೆರಡು ದ್ವಾರ ಹೊಲಸಾಗಿ ಒಳಗೂ ಹೊಲಸಾಗ್ಬಿಟ್ಟದ. ಇವೆರಡು ಆ್ಯಕ್ಚುಲಿ ಇದು ಮನೆ ಅಂತಾರೆ ಇದಕ್ಕೆ. ಮನೆ ಎಂಥ ಮನೆಯಪ್ಪ? ದೇವ್ರ ಮನೆ. ಇವು ಒಳಗೆ ಹೋಗ್ಯಾರ, ಇವು ಮುಖ್ಯ ದ್ವಾರ. ಒಳಗೆ ಹೋಗ್ಯಾರ ಪಡಸಾಲಿದು ವೇಟಿಂಗ್ ಹಾಲ್. ಎಲ್ಲಿ ಶ್ವಾಸಕೋಶ ಎದೆ ಅನ್ನೋದು, this is waiting ಹಾಲ್. ಇನ್ನು ಕೆಳಗೆ ಬಂದ್ರೆ ಅಡುಗೆ ಮನೆ, ಕೆಳಗೆ ಅಡುಗೆ ಮನೆ, ಇಲ್ಲಿ ಬಂದ್ರೆ ಪಾಯ್ಖಾನೆ, ಪಾಯ್ಖಾನೆ ಐತಿ, ಎಲ್ಲ ಅದಾವ ಇಲ್ಲೇ ಅದಾವ. ಇದು ದೇವ್ರ ಕೋಲಿ, ಎದೆ ಅನ್ನೋದು ದೇವ್ರ ಕೋಲಿ, ಶ್ವಾಸಕೋಶ ಅನ್ನೋದು ಪಡಸಾಲೆ, ಇದು ಕೆಳಗ ಜಠರ ಅನ್ನೋದು ಅಡುಗೆ ಮನೆ, ಎಲ್ಲ ಪಚನ ಆಗೋದು ಅಲ್ಲೇ. ಹೌದಾ? ಕೆಳಗಡೆ ಸಂಡಾಸ್ ರೂಮ್. ಬಟ್ ಈ ಬಂದ್ರೆ ಸ್ವಚ್ಛ ಅದಾವನ, ಒಳಗೆ ಹೋಗ್ತದ ಇವು ಸ್ವಚ್ಛ ಇಲ್ಲ, ಒಳಗೆ ಹೋಗ್ತದ ಇವು ಸ್ವಚ್ಛ ಇಲ್ಲ. ಯಾಕಂದ್ರೆ ಯಾರು ಬ್ಲಾಕ್ಡ್. ಎಷ್ಟು ಅದಾವ? 76 ದಶಲಕ್ಷ ಗಾಳಿ ಗೂಡದಾವ, 76 ದಶಲಕ್ಷ ಗಾಳಿ ಗೂಡುಗದಾವ, ಎಲ್ಲ ಬ್ಲಾಕ್ ಆಗ್ಯಾವ. ಮತ್ತು ನೀವು ಮಾಡ್ತೀರಿ ನೀ ಕೆಲಸ ಹಿಂಗೆ ಹೊಕ್ಕಿರಪ್ಪ, ಒಂದಿಟ್ಟು ಇದನ್ನ ನೋಡ್ತೀರಿ, ಟಿವಿ ನೋಡ್ತೀರಿ, ಕೂಡ್ತೀರಿ, ಶಾರೀರಿಕ ಶ್ರಮನೇ ಇಲ್ಲ ರೀ ನಿಮ್ಗೆ. ಕುಟ್ಟುದಿಲ್ಲ, ಬೀಸುವುದಿಲ್ಲ. ಶಾರೀರಿಕ ಶ್ರಮ ಏನು ಮಾಡ್ತೀರಪ್ಪ? ಶಾರೀರಿಕ ಶ್ರಮ ಮಾಡಿದ್ರೆ ಉಸಿರಾಟ ಜಾಸ್ತಿ ಆಗುತ್ತಾ. ಒಂದು ಓಡ್ರಿ ಉಸಿರಾಟ ಜಾಸ್ತಿ ಆಗುತ್ತಾ, ಏನ್ರಿ ಎತ್ತರಿ ಉಸಿರಾಟ ಜಾಸ್ತಿ ಆಗುತ್ತಾ, ಸ್ವಲ್ಪ ದೊಡ್ಡ ಹೆಜ್ಜೆ ಇಡ್ರಿ ಉಸಿರಾಟ ಜಾಸ್ತಿ ಆಗುತ್ತಾ. ಇಲ್ಲ ಇಲ್ಲ, ಹಿಂಗಾಗಿ ನೀವು ಬ್ಲಾಕ್ ಆಗಿಬಿಟ್ಟಾವ. ಒಂದ್ ವೇಳೆ ಅಕಸ್ಮಾತ್ ಬಸ್ ಸ್ಟ್ಯಾಂಡ್ನಾಗ ಬಸ್ ಹಿಡ್ಯಾಕ ಹೋಗಿರ್ಬೇಕಾರೆ ಈಟ ಎಷ್ಟಪ್ಪ, ಒಂದು 10 ಫೂಟು ಬಸ್ಸು ಡುರ್ರದ್ ಹೊಂಟಿರ್ತೈತಿ, ಹೋ ಹೋ ಅಂತೀವಿ, ಅದು ಬುರ್ರದ್ ಹೋಗ್ಬಿಡ್ತೈತೆ. ಸ್ವಲ್ಪ ಓಡ್ತೀರಿ, ಓಡಿದ್ದಕ್ಕೆ ಒಂದು 10 ಹಿಡಿತೀರಿ, ಕಂಡಕ್ಟರ್ ಟಿಕೆಟ್ ಟಿಕೆಟ್ ಅಂತ. ಯಾಕ ಇದು ಉಸಿರಾಟ ಬಡವಲ್ ಒಟ್ಟ ದಾಸ್ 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 ಬೇಕಾಗತ್ತೀರಿ. ಯಾಕೆ ಬ್ಲಾಕ್ ಆಗಿಬಿಟ್ಟಾವು. ದಿನ ಏಟ್ ಮಾಡ್ತೀರಪ್ಪ, ಹಿಂಗೆ ಹೋಗೋದು, ಹಿಂಗೆ ಬರೋದು, ಟಿವಿ ನೋಡೋದು, ಸಿನಿಮಾ ನೋಡೋದು, ಮಾತಾಡೋದು, ತಿನ್ನೋದು, ಕೊಡೋದು. ಇಲ್ಲ ಇಲ್ಲ, ಒಳ ಹೊಲಸ. ಇನ್ನು ಅಡುಗೆ ಮನೆ ಕೆಟ್ಟ ಹೊಲಸ. ಸಂಡಾಸ್ ರೂಮ್ ಅಂತೂ ಯಪ್ಪು ಯಾವಾಗ ಕ್ಲೀನ್ ಮಾಡಿದ್ರೆ ಗೊತ್ತಿಲ್ಲ ಅದು. ನಿನ್ನೆ ಕ್ಲೀನ್ ಆತದು.
ಶಂಖ ಪ್ರಕ್ಷಾಳನ ಅಂತಾರೆ ಅದಕ್ಕೆ. ಶಂಖ ಪ್ರಕ್ಷಾಳನ ಎನಿಮಾ ಮೂಲಕ ನಿನ್ನೆ ಕ್ಲೀನ್ ಮಾಡ್ಕೊಂಡ್ರಿ ನೀವು ಸಂಡಾಸ್ ರೂಮು, ಹೌದಲ್ಲ? ಅಲ್ಲಿ ಆ ರೂಮ್ ಅಲ್ಲ, ಒಳಗಿನ ಸಂಡಾಸ್ ರೂಮು. ಅದಕ್ಕೆ ಸಟ್ ಕ್ರಿಯೆಗಳು ಅಂತ ಬರ್ತಾವೆ. ಸಟ್ ಕ್ರಿಯೆಗಳು ನೇತಿ, ಅದನ್ನ ಕ್ಲೀನ್ಸ್ ಮಾಡಕ ನೇತಿ, ನಸಲ್ ಪ್ಯಾಸೇಜನ್ನು ಕ್ಲೀನ್ ಮಾಡೋದಪ್ಪ. ಒಂದು ಜಲನೇತಿ ಅಂತ ಮಾಡ್ತಾರ, ಒಂದು ಸೂತ್ರ ನೇತಿ ಅಂತ ಮಾಡ್ತಾರ. ಇದರಿಂದ ಕ್ಲೀನ್ ಆಗುತ್ತೆ. ನೇತಿ ಧೌತಿ, ವಸ್ತ್ರ ಧೌತಿ, ವಮನ ಧೌತಿ ಮೂಲಕ, ವಸ್ತ್ರ ಧೌತಿ, ವಮನ ಧೌತಿ, ವಾಮಿಟಿಂಗ್ ಮಾಡ್ಕೊಂತಾರೆ. ವಾಮಿಟಿಂಗ್ ಮಾಡ್ಕೊಂಡ್ರೆ ಇಲ್ಲ, ಇಲ್ಲ, ವಾಮಿಟಿಂಗ್ ಮಾಡ್ಕೊಂತಾರೆ. ವಾಮಿಟಿಂಗ್ ಮಾಡ್ಕೊಂಡಾಗ ಒಳಗಿನ ಕಫ, ಶ್ಲೇಷ್ಮ, ಅಸಿಡಿಟಿ, ಪಿತ್ತ ರಸ ಎಕ್ಸ್ಟ್ರಾ ಆಗಿದ್ದು ಹೋಗ್ಬಿಡ್ತದೆ ಹೊರಗಡೆ. ವಮನ ಧೌತಿ ಮೂಲಕ ಕ್ಲೀನ್ ಆಗುತ್ತೆ. ಮತ್ತು ವಸ್ತ್ರಧೌತಿ ಅಂತ ಬರ್ತದೆ, ಅದ್ಭುತ ಅದು. 22 ಪೂಟಗಳು ಉಳ್ತಕ್ಕಂಥ ಸಣ್ಣ ಒಂದು ನಾಲ್ಕು ಬೆರಳು ಅಗಲಿರ್ತಕ್ಕಂಥ ಬಟ್ಟೆಯನ್ನು ಹಸಿ ಮಾಡಿ ನುಂಗ್ತಾ ಹೋಗ್ತಾರ. ನುಂಗ್ತಾರ, ನೀವು ಕೇಳಿಲ್ಲ ಅದನ್ನ. ನುಂಗ್ತಾರ. ನುಂಗಿದ ಮೇಲೆ ನೌಲಿ ಮಾಡ್ತಾರ, ಹೊಟ್ಟೆ ತಿರುಗಾಡ್ತಾರ. ಅಂದ್ರೆ ಒಳಗೆ ಹತ್ತಿದ್ದೆಲ್ಲ ಶ್ಲೇಷ್ಮ ಹೊಲಸೆಲ್ಲ ಕ್ಲೀನ್ ಆಗುತ್ತೆ. ಹೊರಗೆ ತೆಗೆದಾಗ ನೋಡಬಾರ್ದು, ನಮಗ ಗೊತ್ತಾಗೋದಿಲ್ಲ, ಹೊಲಸು ಅಸಹ್ಯ ಅನ್ಸುತ್ತೆ, ಅಷ್ಟು ಇದು ಇರ್ತದೆ. ಹೊರ ತೆಗೆದಾಗ ಕ್ಲೀನ್ ಆಗುತ್ತೆ. ನೇತಿ ಆತು, ಧೌತಿ ಆತು, ಭಾತಿ ಅಂತ ಬರ್ತದೆ, ಕಪಾಲಭಾತಿ. ಇದು ಶ್ವಾಸಕೋಶವನ್ನು ಕ್ಲೆನ್ಸ್ ಮಾಡೋದು. ಇದಕ್ಕೆ ಭಾತಿ ಅಂತಾರೆ, ಕಪಾಲ ಭಾತಿ ಅಂತ. ಕಪಾಲ ಭಾತಿ.